ಸರ್ ಇವತ್ತು ನಾವು ಸಿದ್ಧಗಂಗಾ ಜಾತ್ರೆಗೆ ಬಂದಿದೀವಿ ನಮ್ಮ ಪಾಪಾಣ ಸ್ವಾಮಿ ಅವರು ಇವತ್ತು ಮೆರವಣಿಗೆ ಮಾಡಿ ಇವತ್ತು ಎತ್ತುಗಳನ್ನ ಜಾತ್ರೆಗೆ ತಂದಿದ್ದಾರೆ ತುಂಬಾ ಒಳ್ಳೊಳ್ಳೆ ಎತ್ತುಗಳನ್ನ ಪ್ರತಿ ವರ್ಷ ಇಲ್ಲಿ ಏನು ಪ್ರದರ್ಶನಕ್ಕೆ ತರ್ತಾರೋ ಅದೇ ರೀತಿ ಈ ಸರಿ ಕೂಡ ಪ್ರದರ್ಶನಕ್ಕೆ ತಂದಿದ್ದಾರೆ ತುಂಬ ಸಂತೋಷ ಆಗ್ತದೆ ಏಕೆಂತಂದರೆ ಇವರು ಮನೆ ಮಕ್ಕಳನ್ನು ಯಾವ ಥರ ನೋಡ್ಕೊಳ್ತಾರೋ ಅದೇ ರೀತಿಯಲ್ಲಿ ಈ ಗೋಗಳನ್ನ ಸಾಕೋದು ಇವರು ಒಂದು ಪಾರಂಪರಿಕವಾಗಿ ಇದನ್ನ ಮಾಡ್ಕೊಂಡು ಬಂದಿದ್ದಾರೆ ನೀವು ಇಲ್ಲಿ ನೀವು ಗಮನಿಸ್ಬೋದು ಇವುಗಳಿಗೆ ಬೆಳ್ಳಿ ಅಣಸದಿಂದ ಅಲಂಕಾರ ಮಾಡಿ ಇಷ್ಟು ಈ ಥರ ಹೂಗಳನ್ನ ನಾವು ಎಲ್ಲಿ ಅಂತಂದರೆ ಏನೋ ಒಂದು ವಿಜೃಂಭಣೆಯಿಂದ ನಾವು ಏನು ಮಾಡ್ತೀವಿ ಯಾವ್ದಾದ್ರು ಒಂದು ಕಾರ್ಯಕ್ರಮ ಮಾಡ್ದಂಗೆ ಮಾಡ್ತೀವಿ ಆ ಒಂದು ರೀತಿಯಲ್ಲಿ ಇದನ್ನು ಇವರು ಪ್ರತಿ ವರ್ಷ ಮಾಡ್ತಾ ಬಂದಿದ್ದಾರೆ ತುಂಬ ಅದ್ಭುತವಾಗಿ ಇದನ್ನು ಮಾಡ್ತಾ ಬಂದಿದ್ದಾರೆ ಈ ಒಂದು ಜಾತ್ರೆಗೆ ಒಂದು ಮೆರುಗು ಅಂತಲೇ ಹೇಳ್ಬೋದು ಇವರು ತರುವಂಥ ಎತ್ತುಗಳು ಸೊ ಹಂಗಾಗಿ ಇದೇ ರೀತಿಯಲ್ಲಿ ಇವರು ಇನ್ನೂ ಮುಂದುವರಿಯಲಿ ಈ ಜಾತ್ರೆಯನ್ನು ಇನ್ನೂ ಪ್ರಸಿದ್ಧಿಗೊಳಿಸ್ಲಿ ಇನ್ನೂ ಹೆಚ್ಚೆಚ್ಚು ಒಳ್ಳೆ ಒಳ್ಳೆ ಎತ್ತುಗಳನ್ನ ಕೊಡುವಂಥ ಸೌಭಾಗ್ಯ ಅವ್ರದ್ದಾಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಜೊತೆಗೆ ಇವತ್ತು ಏನು ದುಬಾರಿ ಬೆಲೆ ಹದಿನೈದು ಲಕ್ಷಕ್ಕೆ ಇವರು ಏನು ಎತ್ತು ಕೊಟ್ಟಿದ್ರು ಆ ಎತ್ತುಗಳು ಇವತ್ತು ಕರ್ನಾಟಕದಾದ್ಯಂತ ಪ್ರಸಿದ್ಧಿಯಾಗಿದ್ದಾವೆ ಇದು ಇವರು ಒಂದು ವರ್ಷ ಕಟ್ಟಿ ಸಾಕಿ ಬೆಳೆಸ್ತಂಥ ಎತ್ತುಗಳು ಸೊ ಹಂಗಾಗಿ ಇವ್ರದ್ದು ಯಾವುದೇ ಒಂದು ಎತ್ತುಗಳು ತೊಗೊಂಬಂದ್ರೂ ಒಳ್ಳೊಳ್ಳೆ ಅದ್ಭುತವಾದಂಥ ಎತ್ತುಗಳಾಗ್ಬೋದು ಕರುಗಳಾಗ್ಬೋದು ಇವರು ತೆಗಿತಾ ಇರ್ತಾರೆ ಪಾಪಣ್ರ ಜೊತೆಲಿ ಬ್ಯಾಕ್ ಬೋನಾಗಿ ನಮ್ಮ ಅಣ್ಣವರು ಗಂಗರಾಜನವರು ಆಗ್ಬೋದು ನಮ್ಮ ಆಗ್ಬೋದು ಇವರೆಲ್ಲ ಸಪೋರ್ಟಾಗಿ ಯಾವತ್ತಿಗೂ ಇರ್ತಾರೆ ಸೊ ಹಂಗಾಗಿ ಇಷ್ಟು ಒಳ್ಳೊಳ್ಳೆ ಎತ್ತುಗಳನ್ನ ಕಟ್ಟೋದಕ್ಕೆ ಅವಕಾಶ ಆಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್ ಸುಮಾರು ನಾವು ಆಲೇ ಒಂದು ಮೂವತ್ತು ಮೂವತ್ತು ವರ್ಷದಿಂದ ಈ ಜಾತ್ರೆ ಮಾಡ್ಕೊಂಬತ್ತಾ ಇದ್ದೀವಿ ಏನಪ್ಪಾ ಅಂತಂದರೆ ಇದು ನಮ್ಮ ಜಿಲ್ಲೆಯಲ್ಲಿ ನಮ್ಮ ತಾಲೂಕಲ್ಲಿ ಒಂದು ಹೆಸರಾದಂಥ ಒಂದು ಪ್ರಸಿದ್ಧಿಯಾದಂಥ ಒಂದು ಜಾತ್ರೆ ಯಾಕೆಂತಂದರೆ ಇಲ್ಲಿ ನಡದಾಡ ದೇವರು ಅಂದರೆ ಡಾಕ್ಟರ್ ಸ ಶಿವಕುಮಾರ್ ಸ್ವಾಮೀಜಿಯವರ ಒಂದು ನೇತೃತ್ವದಲ್ಲಿ ನಡ್ಕೊಂಬಂದಿರೋಂಥದ್ದು ಬಟ್ ಈ ಜಾನುವಾರ ಬಗ್ಗೆ ಆಗಿರ್ಬೋದು ಆಸಕ್ತಿ ಮತ್ತು ದಾಸೋಹಿಗಳು ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಎಲ್ಲವೂ ಸಹ ಸಂಘಟಿಸ್ಕೊಂಡು ಬಂದಿರೋ ಅಂಥ ಒಂದು ಈ ಕ್ಷೇತ್ರ ಈ ಕ್ಷೇತ್ರದಲ್ಲಿ ಒಂದು ಜೊತೆಯಲ್ಲಿ ಸುಮಾರು ವರ್ಷಗಳಿಂದ ಸಹ ಒಂದು ಜಾನುವಾರು ಜಾತ್ರೆಗಳನ್ನ ಮಾಡ್ಕೊಂಡ್ಬಂದಿರೋದು ಬಟ್ ಜೊತೆಯಲ್ಲಿ ನಮ್ಮ ತಾಲೂಕಲ್ಲಿ ನಾವು ಇದು ಒಂದು ಜಾತ್ರೆಯನ್ನು ಪ್ರಸಿದ್ಧವಾಗಿ ಮಾಡಬೇಕು ಅಂತ ಹೇಳಿ ವರ್ಷಾಂಗಟ್ಟಲೆ ಈಗ ಅಣ್ಣ ಹೇಳ್ದಂಗೆ ನಾವು ಮನೇಲಿ ಕಟ್ಟಿ ಮೇಸಿ ಥರ ಅಂಥದ್ದು ಇವತ್ತೆಲ್ಲ ತಂದು ಜಾತ್ರೆ ಮಾಡೋದು ತಿರುಗಲಿಂದ ಮಾರುಬಿಟ್ಟು ಇಲ್ಲ ಬಿಟ್ಬಿಟ್ಟು ಹೋಗ್ಬಿಡೋದು ಅನ್ನೋ ಥರ ಇಲ್ಲ ಅದು ಉಳಿಲಿ ಬಡ್ಲಿ ಎಲ್ಲಾರ ಇರಲಿ ತಂದು ಒಂದು ವರ್ಷಗಟ್ಟಲೆ ಮನೆಯಲ್ಲಿ ಮನೇಲನ್ನು ಮೇಸಿ ಈ ಒಂದು ಜಾತ್ರೆನ ನಾವು ನಡ್ಸ್ಕೊಂಬಂದಿದ್ದೀವಿ ಸುಮಾರು ವರ್ಷದಲ್ಲೂ ನಡ್ಸ್ಕೊಂಡು ಬಂದಿದ್ದೀವಿ ಮುಂದೂ ಅದೇ ಪ್ರಕಾರ ನಡೆಸ್ಕೊಂಡು ಹೋಗ್ತೀವಿ ಯಾಕೆಂದರೆ ಇವತ್ತು ಎಲ್ಲ ಒಂದು ಕಡೆ ಹಳ್ಳಿ ಕಾರ್ ತಳಿ ಅದು ನುಸಿತ ಐತೆ ಈ ಬೇರೆ ಬೇರೆ ಯಾರ್ಯಾರೋ ಏನೋ ಮಾಡ್ಕೊಂಡು ಹೇಳ್ಕೊಂಬತ್ತಾರೆ ಬಟ್ ಅದು ಆಸಕ್ತಿ ಯಾರಿಗೂ ಇಲ್ಲ ಆಸಕ್ತಿ ಇರಂತಾರೆ ಮಾತ್ರ ಅದ್ರ ಬೆಲೆ ಆ ರಾಸಿನ ಬೆಲೆ ಗೊತ್ತಿರ್ತದೆ ಹಳ್ಳಿ ಕಾರ್ ಏನು ಅಂತ ಹಂಗಾಗಿ ನಾವೆಲ್ಲರೂ ಸಹ ಇವತ್ತು ಏನು ಈ ಭಾಗದಲ್ಲಿ ರೈತರಾಪಿ ಬಂಧುಗಳಿದ್ದಾರೆ ಅವರೆಲ್ಲರೂ ಸಹ ಮನೆಯಲ್ಲಿ ಒಂದೊಂದು ದನಗಳು ಮೇಯಿಸಿಕೊಂಡ್ರೆ ಇದನ್ನ ಎಲ್ಲ ಒಂದು ಕಡೆ ನಾವು ಅದನ್ನು ಉಳಿಸ್ತಾ ಒಂದು ರೀತಿಯಲ್ಲಿ ನಾವು ಕಾಪಾಡ್ಕೊಬೋದು ಆ ಒಂದು ನಿಟ್ಟಿನಲ್ಲಿ ಎಲ್ಲ ರೈತ ಬಾಂಧವರು ಇದನ್ನು ಒಂದು ತಳಿಯನ್ನು ಉಳಿಸಿ ಬೆಳೆಸಿ ಅಂತ ಹೇಳ್ತಾ ಈ ಸಿದ್ಧಗಂಗೆ ಜಾತ್ರೆ ಭಾಳ ಪ್ರಸಿದ್ಧವಾಗಿ ಬೆಳೀತಾ ಇದೆ ನಮ್ಮ ರಾಜ್ಯದಲ್ಲಿ ಎಲ್ಲ ಜಾತ್ರೆಗಳು ಬಂದಂತ ಸುಮಾರು ಎಲ್ಲ ಜಾತ್ರೆಗಳು ಭಾಳ ಭಾಳ ದೊಡ್ಡದಾಗ ಬಂದಿದೆ ಅದೇ ಥರದಲ್ಲಿ ಇದನ್ನೂ ಸಹ ಆ ರೀತಿಯಲ್ಲಿ ನಡ್ಕೊಂಬಂದಿದೆ ನಾವು ಈ ಜಾತ್ರೆ ಒಂದೇ ಬೇರೆ ಕಡೆ ಎಲ್ಲೂ ಹೋಗಲ್ಲ ಈ ಜಾತ್ರೆ ಒಂದು ನಡ್ಸ್ಕೊಂಡು ಬಂದಿದ್ದೀವಿ ಮುಂದೆ ಇದೇ ಥರ ನಡೆಸ್ಕೊಂಡು ಹೋಗ್ತೀವಿ ಈಗ ಸುಮಾರು ಒಂದೊಂದು ಐದು ಜೊತೆ ರಾಸುಗಳು ನಮ್ಮ ಇಲ್ಲಿದ್ದಾವೆ ವರ್ಷ ವರ್ಷನೂ ಒಂದು ಐದು ಜೊತೆ ಆ ಜೊತೆ ನಾವು ಈ ಜಾತ್ರೆಗೋಸ್ಕರನೇ ರಾಸುಗಳನ್ನ ತಂದು ಮಾಡ್ತೀವಿ ಮಾತಿದೆ ಎಲ್ಲ ಕಲ್ಪಟ್ಟೀಗ ಅಂತ ಅಂತ ಹೇಳ್ತಾರೆ ಈಗ ಹಸ್ಕುಳ ಮೇಸಿದ ಮೇಲೆ ಕರಗಳು ಯಾಕೆ ಬಿಡೋಲ್ಲ ಹಸು ಅಂದಮೇಲೆ ಕರಗಳು ನಾವು ಅಲ್ಲ ಮಾಡ್ತಾರೆ ಈಗ ಅದು ಆಸಕ್ತಿ ಇರ್ತದೆ ಏನೋ ಶೋಗೆ ಮಾಡಬೇಕು ಅಂತ ಯಾರೋ ಕೆಲವರು ಇಟ್ಕೊಂಡಿರ್ತಾರೆ ಅದು ಇದು ಈಟಿ ಬಂದಾಗ ನಾವು ಅದನ್ನು ಮಾಡಿಸ್ಲೇಬೇಕಾಗ್ತದೆ ಅದನ್ನು ಅದರಿಂದ ಕರ ತೆಗೆತಾನೆ ಮುಂದೆ ಬೆಳೆಯೋಕೆ ಸಾಧ್ಯ ಸರ್ ಕೆಲವೊಂದು ಭಾಗದಲ್ಲಿ ಇದಕ್ಕೆ ನಾನು ಉತ್ತರ ಕೊಡ್ತೀನಿ ಸಿಎಲಿ ಅಂತ ಒಂದು ಜಾತ್ರೆ ನಡೆಯುತ್ತೆ ಅದು ಮೈಸೂರು ಜಿಲ್ಲೆಗೆ ಸೇರುತ್ತೆ ಆ ಒಂದು ಭಾಗದಲ್ಲಿ ಈ ಎತ್ತುಗಳಿಗೆ ಏನು ಕ್ರೇಜ್ ಇದೆಯೋ ಅಷ್ಟೇ ಕ್ರೇಜು ಹಸುಗಳಿಗೂ ಕೂಡ ಇದೆ ಸೊ ಹಂಗಾಗಿ ಅವರು ಪ್ರೈಸ್ಗೋಸ್ಕರ ಅದನ್ನು ತುಂಬ ಒಂದು ಕಾಂಪಿಟೇಷನಲ್ಲಿದೆ ಮೇಯಿಸುವಂಥ ಒಂದು ಏನು ಅಂತಂದರೆ ಸ್ಪೋರ್ಟ್ ಇವಾಗ ಅದನ್ನು ತೊಗೊಂಡಿದ್ದಾರೆ ಸೊ ಹಂಗಾಗಿ ಅದು ಸ್ವಲ್ಪ ಕುಂಠಿತವಾಗಿದೆ ಬಟ್ ಆದರೆ ಇತ್ತೀಚಿನ ದಿನಗಳಲ್ಲಿ ಮಂಡ್ಯ ಜಿಲ್ಲೆ ಆಗ್ಬೋದು ಮೈಸೂರು ಜಿಲ್ಲೆ ಆಗ್ಬೋದು ಅಲ್ಲೂ ಕೂಡ ಉತ್ತು ಉತ್ತಮವಾದಂಥ ಬಿತ್ತನೆ ಹೊರಿಗಳನ್ನ ಇವಾಗ ಇಟ್ಟಿದ್ದಾರೆ ಮೊದಲು ದಿನಗಳಲ್ಲಿ ರಾಮನಗರ ಚನ್ನಪಟ್ಟಣ ಈ ಒಂದು ಕನಕಪುರ ಈ ಭಾಗದಲ್ಲಿ ಮಾತ್ರ ಮಾಗಡಿ ಈ ಭಾಗದಲ್ಲಿ ಮಾತ್ರ ಒಳ್ಳೊಳ್ಳೆ ಬಿತ್ತನೆ ಹೊರೆಗಳಿರ್ತಿದ್ವು ಇವತ್ತಿನ ದಿನದಲ್ಲಿ ಮಂಡ್ಯ ಜಿಲ್ಲೆ ಮತ್ತು ಮೈಸೂರು ಜಿಲ್ಲೆಯಲ್ಲಿ ಕೂಡ ಇವತ್ತು ಬಿತ್ತನೆ ಓರಿಗಳು ಜಾಸ್ತಿ ಆಗಿದೆ ಸೊ ಹೀಗಾಗಿ ಹಂಗಾಗಿ ಇವತ್ತು ಪ್ರೊಡಕ್ಷನ್ ಜಾಸ್ತಿ ಆಗ್ತದೆ ಕೆಲವು ರೈತರುಗಳು ಕಾಲಕ್ರಮೇಣವಾಗಿ ಅದನ್ನು ಬದಲಿಸ್ಕೊಂಡು ಇದ್ದಾರೆ ಒಳ್ಳೊಳ್ಳೆ ಹಸುಗಳನ್ನ ಇಟ್ಕೊಂಡಿರುವಂಥವ್ರು ಓರಿಗಳನ್ನ ನೋಡಿ ಇವತ್ತು ಇವ ಇವತ್ತು ಏನು ಬೆಲೆ ಏರಿಕೆ ಆಗಿದೆ ಸೊ ಅದನ್ನು ನೋಡಿ ಕೆಲವು ಜನ ರೈತರುಗಳು ಅದಕ್ಕೆ ಬದಲಾಗಿ ಒಳ್ಳೊಳ್ಳೆ ಹೋರಿಗೆ ಓರಿಗೆ ಹಸುಗಳನ್ನ ಈಟಿಗೆ ಕೊಡಿಸ್ ಕೊಡಿಸೋ ಮುಖಾಂತರ ಅದ್ರ ಪ್ರೊಡಕ್ಷನ್ ಜಾಸ್ತಿ ಆಗ್ತಾಯಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತಾರೆ ಅವೆಲ್ಲ ನಾವು ಮಾಡ್ದಂಗೆ ಇರುತ್ತೆ ನಾವು ಇಷ್ಟೇ ಅಷ್ಟೇ ಅಂತ ಲೆಕ್ಕಾಗಲ್ಲ ಅವೇನು ತಿನ್ನೋ ರೀತಿಯಲ್ಲಿ ನಾವು ನಮ್ಮ ಶಕ್ತಿ ನಾವು ಯಾವ ಥರದಲ್ಲಿ ಮಾಡ್ತೀವೋ ಆ ಥರದಲ್ಲಿ ಅದಿರುತ್ತೆ ನಾವು ಇಷ್ಟೇ ಖರ್ಚು ಬರುತ್ತೆ ಅಷ್ಟೇ ಖರ್ಚು ಬರುತ್ತೆ ಅಂತ ಈಗ ನಾವು ಆಚೆ ಹೋದ್ ಎಷ್ಟೋ ಖರ್ಚು ಮಾಡ್ಬಿಡ್ತೀವಿ ಹೌದಲ್ಲ ಈಗ ಅದಕ್ಕೆ ಮಾಡೋದ್ರಲ್ಲಿ ತಪ್ಪೇನಿದೆ ಅದನ್ನು ನಾವು ಇಷ್ಟೇ ಅಂತ ಹೇಳೋಕೆ ನಾವು ಇದು ಮಾಡಿದ್ರೆ ಮನೆಯಲ್ಲಿ ನಾವು ಏನೋ ಒಂದು ತಿಂಡಿನೂ ಮಾಡ್ತೀವಿ ಊಟನೂ ಮಾಡ್ತೀವಿ ಆಗಿ ಮಾಡ್ತೀವಿ ಸೊ ಅದೇ ರೀತಿಯಲ್ಲಿ ಈಗ ನಾವೊಂದು ಈ ಜಾತ್ರಾ ಸಂದರ್ಭಕ್ಕೆ ಬಂತು ಅಂತಂದಾಗ ಬೆಣ್ಣೆ ಕೊಡೋದಾಗ್ಬೋದು ಹಾಲು ಕೊಡೋದಾಗ್ಬೋದು ಅದಕ್ಕೆ ವಿಶೇಷವಾದಂಥ ತಿಂಡಿ ಕೊಡೋದಾಗ್ಬೋದು ಸಹಜವಾಗಿ ಅದನ್ನು ನಾವು ಮಾಡೇ ಮಾಡ್ತೀವಿ ಸೊ ಅವಾಗ ಖರ್ಚು ಹೆಚ್ಚ ಅಂತ ಅನ್ನೋದನ್ನು ನಾವು ಕೌಂಟ್ಗೆ ಇಡೋಲ್ಲ ನಾವು ಇಲ್ಲಿ ಪ್ರದರ್ಶನಕ್ಕೆ ತಂದಾಗ ಇಲ್ಲಿ ನೀವು ಏನಿದಾರೋ ಅವ್ರು ಬಂದು ಅದನ್ನು ಕಣ್ತುಂಬ್ಕೊಳ್ಳೋದಿದೆಯಲ್ಲ ನಮ್ಗೆ ಅದನ್ನು ಮಾತ್ರ ಫೋಕಸ್ ಮಾಡ್ತೀವಿ ಇವತ್ತು ನಾವು ಬೆಲೆ ಬಗ್ಗೆ ನಾವು ಯಾವತ್ತೂ ನಾವು ಅದನ್ನು ಯೋಚನೆ ಮಾಡಿದವರೇ ಅಲ್ಲ ಅದರಲ್ಲಿ ಈ ಯಾರು ಈ ಒಂದು ಚಪರದಿತ್ತುಗಳನ್ನ ಕಟ್ಟುವಂಥವರು ಯಾರು ಹಳ್ಳಿಕಾರ್ ಪ್ರೇಮಿಗಳಿದಾರೋ ಅವ್ರು ಎಲ್ಲರೂ ಅಷ್ಟೇ ಈ ಒಂದು ಜಾತ್ರೆ ಸಂದರ್ಭಕ್ಕೆ ಬಂತು ಅಂತಂದಾಗ ರೈತಗಳು ನೋಡಿ ಅದನ್ನು ಒಪ್ಕೊಳ್ಬೇಕು ಅಂತಂತನ್ನೋದೊಂದು ಒಂದು ಒಂದು ಮೈಂಡ್ ಮೈಂಡ್ ಸೆಟ್ಟಲ್ಲಿ ಬರ್ತಾರ ಹೊರ್ತು ಇದಕ್ಕೆ ಇಷ್ಟು ದುಡ್ಡು ಆಗುತ್ತೆ ಇದಕ್ಕೆ ಅಷ್ಟು ಅಂತ ಅನ್ನೋದು ಕ್ಯಾಲ್ಕುಲೇಟ್ ಮಾಡುವಂಥದ್ದು ಖಂಡಿತ ಇಲ್ಲ ಸೊ ಇದಕ್ಕೆ ಅದು ಎಷ್ಟು ಎಷ್ಟಾದರೂ ಆಗಲಿ ದುಡ್ಡು ಅದು ಏನು ದುಬಾರಿ ಆದ್ರೂ ಕೂಡ ಎತ್ತುಗಳನ್ನ ಇಲ್ಲಿ ಪ್ರದರ್ಶನಕ್ಕೆ ತರುವಂಥ ಮುಂಚಿತವಾಗಿ ಒಳ್ಳೆಯ ಒಂದು ಬಣ್ಣ ಬಣ್ಣವಾಗಿ ಒಳ್ಳೆ ಮೈಕಟ್ಟಿನಲ್ಲಿ ತಂದು ರೈತರಿಗೆ ನಮ್ಮ ಎತ್ತುಗಳು ಚೆನ್ನಾಗಿದೆ ಅಂತ ತೋರಿಸೋದಷ್ಟೇ ನಮ್ಮ ಒಂದು ಗುರಿಯಾಗಿರುತ್ತೆ ಹೊರತು ನಾವು ಯಾವುದೇ ಕಾರಣಕ್ಕೂ ಅದನ್ನು ಒಂದು ಬೆಲೆ ಬಗ್ಗೆ ನಾವು ಅದನ್ನು ಕಾನ್ಸಂಟ್ರೇಟ್ ಮಾಡಲ್ಲ ಯಾವುದೇ ರೈತ ಆದರೂ ಕಾನ್ಸಂಟ್ರೇಟ್ ಮಾಡಲ್ಲ ಅದರಲ್ಲಿ ಇವರು ಒಂದು ಒಂದು ನೇಮ್ಗೋಸ್ಕರ ಇದು ಪಾರಂಪರಿಕವಾಗಿ ಇವ್ರು ಮಾಡ್ತಾ ಇದ್ದಾರೆ ಇವ್ರು ನೀವು ಒಂದು ಸರಿ ನೀವು ಒಂದು ಗೊಂತಿಗೆ ನೀವು ಭೇಟಿ ಮಾಡಿ ಅಲ್ಲೇ ನಿಮಗೆ ಗೊತ್ತಾಗತ್ತೆ ಇದು ಖರ್ಚು ಅಂತಂದರೆ ಅದನ್ನು ಹೇಳ್ತು ಅಂತಂದರೆ ಕೆಲವು ಜನಕ್ಕೆ ಏನಪ್ಪ ಇದು ಒಂಥರ ಆಶ್ಚರ್ಯ ಅಂತ ಅನ್ನಿಸ್ಬೋದು ಸೊ ಹಾಗಾಗಿ ಖರ್ಚು ಬಗ್ಗೆ ಯೋಚನೆ ಮಾಡಲ್ಲ ಇಲ್ಲಿ ಬರುವಂಥ ರೈತರುಗಳು ಕಣ್ ತುಂಬ್ಕೋಬೇಕು ಇಂಥವ್ರ ಗೊಂತಲ್ಲಿ ಇಂಥ ಎತ್ತುಗಳಿದ್ದಾವೆ ಇಂಥ ಒಳ್ಳೆ ಎತ್ತುಗಳಿದ್ದಾವೆ ಅಂತ ಅನ್ನೋದು ಒಂದು ಫೋಕಸ್ ಆಗಬೇಕು ಅಷ್ಟು ಬಿಟ್ಟರೆ ಖಂಡಿತವಾಗ್ಲೂ ಇದನ್ನು ನಾವು ಯಾವುದೇ ಥರ ಅದನ್ನು ಬೆಲೆಯನ್ನು ನಿಗದಿ ಮಾಡಿ ಮಾಡಲ್ಲ ಅಷ್ಟೇ